ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ ಎರಡನೇ ಪದ್ಯವಾದ ಸ್ವಾತಂತ್ರ್ಯದ ಹಣತೆ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ KS Nisar Ahmed ರವರು ಬರೆದಿದ್ದಾರೆ. ಕವಿ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು KS Nisar Ahmed. ಇವರ ಜನನ 5/2/1936. ಸ್ಥಳ ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿ. ಇವರ ಪೋಷಕರು ತಂದೆ ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ. ಇವರು ಬರೆದಂತಹ ಕೃತಿಗಳು ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ನಿತ್ಯೋತ್ಸವ, ಸುಮೂರ್ತ ಮುಂತಾದವು. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ನಿಧನ 3/5/2020ರಂದು ನಿಧನ ಹೊಂದಿದರು. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಸದಾ ಉರಿಯುತ್ತಿರಬೇಕಾದುದು ಯಾವುದು? ಉತ್ತರ, ಸದಾ ಉರಿಯುತ್ತಿರಬೇಕಾದುದು ಸ್ವಾತಂತ್ರ್ಯದ ಹಣತೆ. ಪ್ರಶ್ನೆ 2, ಧೀರಶಕ್ತಿ ಉಳ್ಳವರು ಏನು ಮಾಡಬಲ್ಲರು? ಉತ್ತರ, ಧೀರಶಕ್ತಿ ಉಳ್ಳವರು ಹುಲಿಯ ಬಾಯಿಯಲ್ಲಿಯ ಮೇವನ್ನು ಕಸಿಯಬಲ್ಲರು. ಪ್ರಶ್ನೆ 3, ಮೊಳಕೆ ಉಂಟಾದುದು ಹೇಗೆ? ಉತ್ತರ, ವ್ಯಕ್ತಿ ವ್ಯಕ್ತಿಗಳ ಪರಿಶ್ರಮ, ಬೆವರ ಹನಿಗಳ ಸಿಂಚನದಿಂದ ಮೊಳಕೆಯಾಗಿ ನಂತರ ಮರವಾಗಿದೆ. ನಂತರ ಪ್ರಶ್ನೆ 4, ನಮ್ಮ ಗಮನ ಯಾವುದರ ಕಡೆಗೆ ಸಲ್ಲಬೇಕು? ಉತ್ತರ, ನಮ್ಮ ಗಮನ ಸಾಧನೆಯ ಕಡೆಗೆ ಸಲ್ಲಬೇಕು. ಆ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ನೋಡಿ ಮಕ್ಕಳೇ, ಇಲ್ಲಿ ಎರಡು ಪದ್ಯದ ಭಾಗಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಪದ್ಯದ ಭಾಗ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ನಂತರ ಎರಡನೇ ಪದ್ಯದ ಭಾಗ, ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡಿದವರಿಗೆಮ್ಮ ನಮನ, ತಾಯ ಮುಡಿಗೆ ದಿನವೂ ಏರುತ್ತಿರಲಿ ಹೂವು ದವನ. ಈ ರೀತಿ ಎರಡನೇ ಪದ್ಯದ ಭಾಗವನ್ನು ಸಹ ಪೂರ್ಣಗೊಳಿಸಿ ಮಕ್ಕಳೇ. ನಂತರ ವ್ಯಾಕರಣದ ಮಾಹಿತಿಯಲ್ಲಿ ಗುಣ ವಿಶೇಷಣದ ಬಗ್ಗೆ ತಿಳಿಸಿದ್ದಾರೆ, ಗಮನಿಸಿ. ನಾಮಪದದ ವಿಶೇಷ ಗುಣವನ್ನು ತಿಳಿಸುವ ಅಥವಾ ಸೂಚಿಸುವ ಪದವೇ ಗುಣ ವಿಶೇಷಣ ಅಂತ ಹೇಳಿದ್ದಾರೆ. ಉದಾಹರಣೆಯನ್ನು ಸಹ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ರಿತೇಶನ ಬಳಿ ಕರಿಯ ಮೊಲವಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕರಿಯ ಅನ್ನೋದು ಗುಣ ವಿಶೇಷಣ ಮಕ್ಕಳೇ. ನೋಡಿ, ಇಲ್ಲಿ ಕರಿಯ ಎಂಬುದು ಮೊಲದ ಬಣ್ಣವನ್ನು ತಿಳಿಸುತ್ತೆ ಅಲ್ವಾ? ಅಂದ್ರೆ ಮೊಲವು ಯಾವ ರೀತಿ ಇದೆ ಅದರ ಗುಣ ವಿಶೇಷತೆಯನ್ನ ಹೇಳ್ತಕ್ಕಂಥದ್ದೇ ಗುಣ ವಿಶೇಷಣ. ನೋಡಿ ಮಕ್ಕಳೇ, ಕಾಂಚನ ಸುಂದರ ಹುಡುಗಿ. ಕಾಂಚನ ಯಾವ ರೀತಿ ಹುಡುಗಿ ಮಕ್ಕಳೇ? ಸುಂದರ ಹುಡುಗಿ. ಹಾಗಾಗಿ ಸುಂದರ ಅನ್ನೋದು ಗುಣ ವಿಶೇಷಣ. ನಂತರ ಎರಡನೆಯ ವಾಕ್ಯ, ದರ್ಶಿನಿ ಕೆಂಪು ಲಂಗವನ್ನು ತೊಟ್ಟಿದ್ದಾಳೆ. ದರ್ಶಿನಿ ಯಾವ ಲಂಗವನ್ನು ತೊಟ್ಟಿದ್ದಾಳೆ ಮಕ್ಕಳೇ?
ಕೆಂಪು ಬಣ್ಣದ ಲಂಗವನ್ನು ತೊಟ್ಟಿದ್ದಾಳೆ. ಹಾಗಾಗಿ ಇಲ್ಲಿ ಗುಣ ವಿಶೇಷಣ ಕೆಂಪು. ನಂತರ ರಾಘುವಿನ ಹತ್ತಿರ ದೊಡ್ಡ ವಿಮಾನವಿದೆ. ರಾಘುವಿನ ಹತ್ತಿರ ಎಂತಹ ವಿಮಾನವಿದೆ ಮಕ್ಕಳೇ? ದೊಡ್ಡ. ಹಾಗಾಗಿ ಇಲ್ಲಿ ದೊಡ್ಡ ಅನ್ನೋದು ಗುಣ ವಿಶೇಷಣ. ಅದೇ ರೀತಿಯಲ್ಲಿ ಗಮನಿಸಿ ಮಕ್ಕಳೇ, ಭಾಷಾಭ್ಯಾಸದಲ್ಲಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಅ ಪ್ರಶ್ನೆ, ಗುಣ ವಿಶೇಷಣ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ನಾಮಪದದ ವಿಶೇಷ ಗುಣವನ್ನು ತಿಳಿಸುವ ಅಥವಾ ಸೂಚಿಸುವ ಪದವೇ ಗುಣ ವಿಶೇಷಣ. ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಉದಾಹರಣೆ ನೋಡಿ, ರಿತೇಶನ ಬಳಿ ಕರಿಯ ಮೊಲವಿದೆ. ಕರಿಯ ಅನ್ನೋದು ಗುಣ ವಿಶೇಷಣ. ಕಾಂಚನ ಸುಂದರ ಹುಡುಗಿ. ಸುಂದರ ಅನ್ನೋದು ಗುಣ ವಿಶೇಷಣ. ನಂತರ ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣ ವಿಶೇಷಣವನ್ನು ಗುರುತಿಸಿ ಅಡಿಗೆರೆ ಹಾಕಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ, ಲಾರಿಯು ತುಂಬಾ ಲಗೇಜನ್ನು ಹೊರಬಲ್ಲದು ಅಂತ ಇದೆ ಮಕ್ಕಳೇ. ಇಲ್ಲಿ ಗುಣವಿಶೇಷಣ ಏನು ಮಕ್ಕಳೇ? ತುಂಬಾ ಅನ್ನೋದು ಗುಣವಿಶೇಷಣ. ನಂತರ ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿಗಳಿರುತ್ತವೆ. ನೋಡಿ ಮಕ್ಕಳೇ, ವಿಮಾನ ನಿಲ್ದಾಣದಲ್ಲಿರೋ ಕೊಠಡಿಗಳು ಯಾವ ರೀತಿ ಇರ್ತಾವೆ ಮಕ್ಕಳೇ? ವಿಶೇಷವಾಗಿರ್ತಾವಲ್ವಾ? ಹಾಗಾಗಿ ಇಲ್ಲಿ ವಿಶೇಷ ಅನ್ನೋದು ಗುಣ ವಿಶೇಷಣ. ನಂತರ ವಿಮಾನ ನಿಲ್ದಾಣ ತುಂಬ ಸುಂದರವಾಗಿದೆ. ಇಲ್ಲಿ ತುಂಬ ಅನ್ನೋದು ಗುಣ ವಿಶೇಷಣ. ನಂತರ ಹಡಗು ಬಹಳ ದೊಡ್ಡದಾಗಿದೆ. ಇಲ್ಲಿ ದೊಡ್ಡ ಅನ್ನೋದು ಗುಣ ವಿಶೇಷಣ. ನಂತರ ಪ್ರಿಯಾಳ ಲಂಗ ಹಚ್ಚ ಹಸುರಾಗಿದೆ. ಹಚ್ಚ ಅನ್ನೋದು ಗುಣ ವಿಶೇಷಣ. ಹಚ್ಚ ಅಂದರೆ ಹಸಿರು. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.